Mysuru ಜಿಲ್ಲೆಯಲ್ಲಿ ಮತ್ತೊಂದು ಹುಲಿ ಸೆರೆಯಾಗಿದೆ. ಹುಣಸೂರು ತಾಲೂಕಿನ ಹೆಮ್ಮಿಗೆ ಗ್ರಾಮದಲ್ಲಿ ಸೆರೆಯಾಗಿದೆ. ಸಿದ್ದೇಗೌಡ ಎಂಬುವರ ಜಮೀನಿನಲ್ಲಿ ಇರಿಸಲಾಗಿದ್ದಂಥ ಬೋನ್ಗೆ ಆ ಹುಲಿ ಬಂದು ಸಿಲುಕಿ ಹಾಕಿಕೊಂಡಿದೆ. ಹುಲಿ ಕಾಟದಿಂದಾಗಿ ಗ್ರಾಮಸ್ಥರು ರೋಸಿ ಹೋಗಿದ್ರು. ಜನ ಮತ್ತು ಜಾನುವಾರು ಜೀವ ಭಯದಲ್ಲೇ ಬದುಕುವಂಥ ಸ್ಥಿತಿ ಇತ್ತು. ಸೊ ಈ ಕಾರಣದಿಂದ ಹುಲಿ ಸೆರೆ ಹಿಡಿಬೇಕು ಅಂಥೇಳಿ ಒಂದು ತಿಂಗಳಿಂದಲೂ ಕೂಡ ಬೋನಿರಿಸಲಾಗಿತ್ತು. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಒಂದು ತಿಂಗಳಿಂದಲೂ ಕೂಡ ಬೋನಿರಿಸಲಾಗಿತ್ತು. ಆರರಿಂದ ಏಳು ವರ್ಷ ಪ್ರಾಯದ ಹುಲಿ ಬೋನಿಗೆ ಬಿದ್ದಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಆ ಹುಲಿಯನ್ನು ಸ್ಥಳಾಂತರ ಮಾಡಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಏಳು ವರ್ಷದ ಹುಲಿ ಇದು. ಒಂದು ತಿಂಗಳಿಂದ ಇರಿಸಿದ್ದಂಥ ಬೋನ್ಗೆ ಬಂದು ಸೆರೆಯಾಗಿದೆ. ಅದನ್ನು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಸ್ಥಳಾಂತರ ಮಾಡಿ ಶಿಫ್ಟ್ ಮಾಡಲಾಗ್ತಾ ಇದೆ.
ಅಲ್ಲ ತಡ್ರಿ ಸರ್, ಬಿಡಿ ಬಿಡಿರಿ, ತಡ್ರಿ ತಡ್ರಿ.
ಬಿಡು.
ಇಲ್ಲ ಸರ್,
ಇದ್ರೊಳಗಿಂದ ಹಾಕಿ ಸರ್.
ಲಾಕ್ ಮಾಡ್ರೋ ಕರೆಕ್ಟಾಗಿ.
ಹಾ ಹುಡುಗ.
ಅಲ್ಲ ತಡ್ರಿ ಸರ್, ಬಿಡಿ ಬಿಡಿರಿ, ತಡ್ರಿ ತಡ್ರಿ.
ಬಿಡು.
ಇಲ್ಲ ಸರ್,
ಇದ್ರೊಳಗಿಂದ ಹಾಕಿ ಸರ್.
ಲಾಕ್ ಮಾಡ್ರೋ ಕರೆಕ್ಟಾಗಿ.
ಹಾ ಹುಡುಗ.
ಅಲ್ಲ ತಡ್ರಿ ಸರ್, ಬಿಡಿ ಬಿಡಿರಿ, ತಡ್ರಿ ತಡ್ರಿ.
ಬಿಡು.
ಇಲ್ಲ ಸರ್,
ಇದ್ರೊಳಗಿಂದ ಹಾಕಿ ಸರ್.
ಲಾಕ್ ಮಾಡ್ರೋ ಕರೆಕ್ಟಾಗಿ.
ಹಾ ಹುಡುಗ.